ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಸಬ್ಬಸ್ಗಿ ಪಲ್ಯ ಮಾಡೀವ್ರಿ. ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಫಸ್ಟ್ ತೊಳ್ಕೊಂಡಿವ್ರಿ ನಾವು ಇದನ್ನು. ಇಲ್ಲಿ ನೋಡ್ರಿ, ಈಗ ತೊಳೆದ ಸೂಡು ಇಟ್ಕೊಂಡಿವ್ರಿ ಇವನ್ನ. ಎರಡು ಸೂಡು ಸಬ್ಬಸ್ಗಿ ಪಲ್ಯ ನೋಡ್ರಿ. ಇಲ್ಲೇ ಈ ರೀತಿ ಎರಡು ಸೂಡು ಅದಾವ್ರಿ ಇವು. ಇದು ಒಂದು ಸೂಡ್ರಿ ನೋಡ್ರಿ. ಈಗ ಈಗ ಸೋಸು ತೋರಿಸ್ತೀವಿ ನೋಡ್ರಿ. ಇಲ್ಲಿ ಅಗ್ದಿ ಎಳಿದೈತ್ರಿ ಇದು ಜವಾರಿ ಸಬ್ಬಸ್ಗಿ ಪಲ್ಯ. ಇದು ಅಗ್ದಿ ಹಿಂದಿಂದ ಅಷ್ಟ ತೆಗಿದ್ರಿ ಇದು ಬಡ್ಡಿ ಬಡ್ಡಿ ನೋಡ್ರಿ. ಈ ರೀತಿ ಎಲ್ಲ ಸೋಸಿ ಇಟ್ಕೊಂಡಿವ್ರಿ ನಾವು ಫಸ್ಟ್. ಸಬ್ಬಸ್ಗಿ ಪಲ್ಯ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ ಇದು, ಜವಾರಿ ಪಲ್ಯ ಐತಿ. ಈಗ ನೋಡ್ರಿ, ಇಲ್ಲೇ ಕಟ್ ಮಾಡಿ ತೋರಿಸ್ತೀವಿ. ಈ ರೀತಿ ಅಷ್ಟು ಎಡ್ಡು ಸುಡು ಕಟ್ ಮಾಡಿ ಇಟ್ಕೋದ್ರಿ ಇದನ್ನು. ನೋಡ್ರಿ, ಈಗ ಹೆರ್ಚಾಕತ್ತೀವಿ ಇಲ್ಲಿ. ಇದೇ ರೀತಿ ಕಟ್ ಮಾಡೋದ್ರಿ ಸಣ್ಣಂಗೆ. ಪಲ್ಯ ಅಂತೂ ಇಷ್ಟು ಚಂದ ವಾಸನೆ ಐತ್ರಿ, ಭಾರಿ ಮಸ್ತ್ ಆಗೈತ್ರಿ. ನಾವೊಂದು ರೀತಿ ಬೇರೆನ ಮಾಡಿದ್ವಿ, ಇದೇ ರೀತಿ ನೀವು ಮಾಡಿ ನೋಡ್ರಿ. ಹೆಂಗೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ ಹೆಂಗಾಗೈತಿ ಅನ್ನೋದು. ನೋಡ್ರಿ, ಇಲ್ಲೇ ಎಡ್ಡು ಸುಡು ಪಲ್ಯ ಸೋಸೆ ಕಟ್ ಮಾಡೀವ್ರಿ ಇದನ್ನು. ಫಸ್ಟ ತೊಳೆದಿವ್ರಿ ನಾವು ಸ್ವಚ್ಛಂಗೆ. ಈಗ ನೋಡ್ರಿ, ಅದಕ್ಕೆ ಹೆಸ್ರು ಕಾಳು ತೋರ್ಸಾಕತ್ತೀವಿ ನೋಡ್ರಿ. ಹೆಸ್ರು ಕಾಳು ಹಾಕಿ ಮಾಡೀವ್ರಿ ನಾವು ಇದನ್ನು. ಇಲ್ಲಿ ನೋಡ್ರಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಒಂದು ಉಳ್ಳಾಗಡ್ಡೆ ಆದ ನಂತರ ಬೆಳ್ಳುಳ್ಳಿ ಜಜ್ಜಿಟ್ಟಿವ್ರಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಆಕತ್ರಿ ಇದು ಪಲ್ಯ. ಇಲ್ಲಿ ನೋಡ್ರಿ, ಈಗ ಅರ್ಶಿನ ಪುಡಿ ತೊಗೊಂಡೀವ್ರಿ. ಅರ್ಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀವ್ರಿ. ಉಪ್ಪು ಆದ ನಂತರ ಜೀರಿಗೆ ತೊಗೊಂಡೀವ್ರಿ. ಜೀರಿಗೆ ಆದ ನಂತರ ಸಾಸ್ಮಿ ತೊಗೊಂಡೀವ್ರಿ. ಸಾಸ್ಮಿ ಆದ ನಂತರ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ಜಜ್ಜಿಟ್ಟಿವ್ರಿ, ಯಾಕಂದ್ರೆ ಖಾರ ಇರಂಗಿಲ್ಲ ಜಾಸ್ತಿ. ಟೊಮೆಟೊ ಕಟ್ ಮಾಡಿಟ್ಟಿವ್ರಿ. ಒಂದು ಟೊಮೆಟೊ ಕಟ್ ಮಾಡೀವ್ರಿ. ಈಗ ನೋಡ್ರಿ, ಇಷ್ಟ ಎಲ್ಲ ಥರ ತೊಗೊಂಡೀವ್ರಿ ಇದನ್ನು ಮಾಡಾಕ. ಈಗ ಕುಕ್ಕರ್ನ್ಯಾಗ ನೀರು ಹಾಕಿ ಹೆಸ್ರು ಕಾಳು ಹಾಕಾಕತ್ತೀವಿ ನೋಡ್ರಿ. ಸ್ವಲ್ಪ ಒಂದು ಸಣ್ಣ ವಾಟೆದ್ಲೆ ಒಂದು ವಾಟೆ ತೊಗೊಂಡೀವ್ರಿ ಹೆಸ್ರು ಕಾಳು. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀವ್ರಿ, ಗಾಂಧಿ ಎಣ್ಣೆ. ಈ ರೀತಿ ಹಾಕಿ ಮುಚ್ಚೆ ಒಂದು ಮೂರು ಸೀಟಿ ಹಾಕಿಸ್ಬಿಡೋದ್ರಿ. ಈಗ ನೋಡ್ರಿ, ಕರೆಕ್ಟಾಗಿ ಕುದ್ದು ಬಂದಾವ್ರಿ ಹೆಸ್ರು ಕಾಳು. ಈಗ ತೋರಿಸ್ತೀವಿ ನೋಡ್ರಿ ಬೇಕಾರೆ. ನೋಡ್ರಿ, ಈಗ ಈ ರೀತಿ ಹಣ್ಣು ಆಗ್ಬೇಕ್ರಿ ಒಂದು ಸ್ವಲ್ಪ. ತೀರಾ ಕಾಳು ಕಾಳು ಆದರೂ ರುಚಿ ಆಗಂಗಿಲ್ಲ ಅದು.
ನೋಡ್ರಿ, ಹಂಗೆ ಹಣ್ಣು ಹಂಗೆ ಕುದ್ದಾವು. ಮೂರ ಸೀಟಿಗೆ ತೆಗೆದು ಬಿಡುದ್ರಿ ಅವನ್ನ. ಈಗ ನೋಡ್ರಿ, ಕಡಾವ್ಗ್ಯಾಗ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ, ಸಾಸ್ಮಿ ಹಾಕಾಕತ್ತೀವಿ. ಸಾಸ್ಮಿ ಆದ ನಂತರ ಇಲ್ಲೇ ಜೀರಿಗೆ ತೊಗೊಂಡೀವಿ ರೀ. ಸಾಸ್ಮಿ ಚಟಪಟ ಅಂದಿನ ಜೀರಿಗೆ ಹಾಕ್ಬೇಕ್ರಿ, ಇಲ್ಲಾರ ಜೀರಿಗೆಲ್ಲ ಹೊತ್ತಿ ಬಿಡ್ತಾವು. ಈಗ ನೋಡ್ರಿ, ಅವು ಎರಡು ಚಟಪಟ ಅಂದಿಂದ ಇಲ್ಲೇ ಬೆಳ್ಳುಳ್ಳಿ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಸೇರ್ಸಾತ್ತೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಇಲ್ಲೇ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾತ್ತೀವಿ ರೀ. ಒಂದು ಸ್ವಲ್ಪ ಬೆಳ್ಳುಳ್ಳಿ ತಿರುವಾಡಿದ್ದಿಂದ ಈಗ ನೋಡ್ರಿ ಉಳ್ಳಾಗಡ್ಡಿ ಹಾಕಾಕ್ತೀವಿ. ನೋಡ್ರಿ, ಇದೇ ರೀತಿ ಹಾಕಿ ಅದನ್ನೂ ಒಂದು ಸ್ವಲ್ಪ ತಿರುವಾಡ್ಬೇಕು ರೀ ಬಳತನ. ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗುವವರೆಗೆ ಒಂದು ಸ್ವಲ್ಪ ತಿರುವಾಡ್ಬೇಕು ರೀ. ಆ ನಂತರ ಸಣ್ಣಗೆ ಕಟ್ ಮಾಡಿ ಇಟ್ಟಂಥ ಟೊಮೆಟೊ ಸೇರ್ಸಾತ್ತೀವಿ ರೀ. ನೋಡ್ರಿ, ಟೊಮೆಟೊನು ಅಗ್ದಿ ಇದಾಗ್ಬೇಕ್ರಿ ಅದು. ಟೊಮೆಟೊ ಇದಾದಿಂದ ಇಲ್ಲೇ ಖಾರ ಹಾಕಿವಿ ನೋಡ್ರಿ, ಜಜ್ಜಿಟ್ಟಂಥದ್ದು ಹಸಿ ಮೆಣಸಿನ್ಕಾಯಿ ಇದು ರೀ. ನಾವು ಸ್ವಲ್ಪ ಜಾಸ್ತಿನೇ ಹಾಕೀವಿ ರೀ, ಯಾಕಂದ್ರೆ ಮೆಣಸಿನ್ಕಾಯಿ ಖಾರ ಇರೋದಿಲ್ಲಲ್ರಿ, ಅದಕ್ಕೆ ಜಾಸ್ತಿ ಹಾಕೀವಿ ರೀ. ಈ ರೀತಿ ಹಾಕಿ ತಿರುವಾಡಿದ್ದಿಂದ ಅರ್ಶಿನ ಪುಡಿ ಹಾಕ್ಬೇಕ್ರಿ. ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ತಿರುವಾಡಿದ್ದಿಂದ ಇಲ್ಲೇ ಹೆರ್ಚಿಟ್ಟಂಥ ಸಬ್ಬಸ್ಗಿ ಪಲ್ಯ ಅದಕ್ಕೆ ಸೇರಿಸ್ತೀವಿ ನೋಡ್ರಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕ್ತೀವಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಿಂದ ಈಗ ಕಟ್ ಮಾಡಿಟ್ಟಂಥ ಸಬ್ಬಸ್ಗಿ ಪಲ್ಯ ಹಾಕಿದ್ವಿ ನೋಡ್ರಿ. ಅದಕ್ಕೆ ಪಲ್ಯ ಅಂತೂ ಭಾರಿ ಬೆಸ್ಟ್ ಆಗೈತೆ ರೀ. ನೀವು ಮಾಡಿ ನೋಡ್ರಿ ಒಂದ್ಸಲ ಹೆಂಗೆ ಆಕೈತಿ ಅನ್ನೋದು. ಹಂಗೆ ಬ್ಯಾಳ್ಯಾಗ ಹಾಕಿ ತಿಳು ಅಳ್ಕ ಮಾಡ್ತಾರೆ ರೀ, ಅದನ್ನೂ ಮಾಡಿ ತೋರ್ಸಿದೀವಿ ರೀ. ಈ ರೀತಿ ಹೆಸ್ರು ಕಾಳು ಹಾಕಿ ಇದು ಉದುರು ಪಲ್ಯ ಮಾಡೀವ್ರಿ. ಈಗ ನೋಡ್ರಿ, ಈ ರೀತಿ ತಿರುವಾಡಿ ಕೆಸಿಂದ ಒಂದು ಸ್ವಲ್ಪ ಅದು ಕುದ್ದಂಗೆ ಆಗ್ಬೇಕ್ರಿ ಪಲ್ಯ. ಕುದ್ದಂಗೆ ಆದಿಂದ ಹೆಸ್ರು ಕಾಳು ತಂದು ಅದಕ್ಕೆ ಕುದ್ದಂಥ ಹೆಸ್ರು ಕಾಳು ತಂದು ಸೇರ್ಸೋದ್ರಿ. ಇನ್ನು ಅದಕ್ಕೆ ನೀರತಿ ಹಾಕಿಲ್ರಿ, ಯಾಕಂದ್ರೆ ನೀರು ಬಿಟ್ಟೈತ್ರಿ ಅದು ತಾನ ಒಂದು ಸ್ವಲ್ಪ ಉಪ್ಪತ್ತಿ ಹಾಕೋಣ. ಈಗ ನೋಡ್ರಿ ಇವನ್ನ ಹೆಸ್ರು ಕಾಳು ಸೇರಿಸ್ತೀವಿ ಅದಕ್ಕೆ. ಇಷ್ಟ ನೋಡ್ರಿ ಇದು ಮಾಡೋದಂದ್ರೆ ಹೆಸ್ರು ಕಾಪ ಇದನ್ನ ರೀ ಸಬ್ಬಸ್ಗಿ ಹಾಕಿ ಮಾಡೋದು. ನೋಡ್ರಿ, ಈಗ ಈ ರೀತಿ ತಿರುವಾಡಿ ಕೆಸಿಂದ ಒಂದು ಸ್ವಲ್ಪ ಮುಚ್ಚಿಡೋದ್ರಿ.
ತಿರುವೇಡ್ಕೆಸಿಂದ ನೋಡ್ರಿ ಪಲ್ಯ ರೆಡಿ ಆಯ್ತು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.